ದಿನಚರಿಯಲ್ಲಿ ಹೆಲ್ಮೆಟ್ ಧರಿಸದೆ ನೀನು ದಿನಚರಿಯಲ್ಲಿ ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಬೇಡ. ಮುಂದೊಂದು ದಿನ ನಿನಗೆ ಕುತ್ತು ಬರುತ್ತದೆ, ಅಪಘಾತಕ್ಕೆ ಒಳಗಾಗುತ್ತೀಯ.
ಅಣ್ಣ ಅಣ್ಣ ಅಣ್ಣ.
ನೀನು ಹೆಲ್ಮೆಟ್ ಧರಿಸದೆ ಧರಿಸಿ ವಾಹನವನ್ನು ಚಲಾಯಿಸಿದರೆ ನಿನ್ನ ನೆಚ್ಚಿ ನಿನ್ನ ಮನೆಯವರೆಲ್ಲ ಸುಖದಿಂದ ಇರುತ್ತಾರೆ. ತಿಳಿದುಕೋ ಮಗುವೇ, ತಿಳಿದುಕೋ. ಇಲ್ಲವೆಂದರೆ ನೀನು ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ನಿನ್ನ ವಿರುದ್ಧ ದಿಕ್ಕಿನಲ್ಲಿ ನಾನು ಇರುತ್ತೇನೆ. ನನಗೆ ಅವಕಾಶವನ್ನು ಕೊಡಬೇಡ ನಿನ್ನನ್ನು ಕರೆದೊಯ್ಯಲು ಯಮಲೋಕಕ್ಕೆ.
ಮೇಡಮ್ ಮೇಡಮ್ ಮೇಡಮ್, ಒಂದು ಹಿಡ್ರಿ.
ಸೀಟ್ ಬೆಲ್ಟ್ ಇಲ್ಲ.
ಅಣ್ಣ ಅಣ್ಣ, ಹಿಂದೆ ಬರ್ರಿ.
ಮಹಾಪ್ರಭುಗಳೇ, ಇವನು ಮಹಾಪ್ರಭುಗಳೇ, ಇವರು ಸೀಟ್ ಬೆಲ್ಟ್ ಧರಿಸದೆ ವಾಹನವನ್ನು ಚಲಾಯಿಸುತ್ತಿದ್ದಾರೆ. ಇವರನ್ನು ನರಕಕ್ಕೆ ಒಯ್ಯೋಣವೇ ಪ್ರಭು?
ಹೇ ಮಾನವ, ತಿಳಿದುಕೋ, ಸೀಟ್ ಬೆಲ್ಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ಮುಂದೊಂದು ದಿನ ನಿನಗೆ ಆಪತ್ತು ಬರುವುದು. ಅದ ಆದ ಕಾರಣ ನಾನು ನಿನ್ನ ಬಾಜುನೇ ಇರುತ್ತೇನೆ. ನೀನು ಎಂದು ಸೀಟ್ ಬೆಲ್ಟ್ ಧರಿಸಿ ವಾಹನವನ್ನು ಚಲಾಯಿಸುತ್ತೀಯ, ನಿನ್ನ ನೆಚ್ಚಿ ನಿನ್ನ ಮನೆಯವರೆಲ್ಲ ನಿನ್ನನ್ನು ನಂಬಿರುತ್ತಾರೆ. ನೀನು ವಾಹನವನ್ನು ಸೀಟ್ ಬೆಲ್ಟ್ ಧರಿಸದೆ ಚಾಲಿಸಿದರೆ ನಿನ್ನ ಬಾಜು ನಾನು ಇರುತ್ತೇನೆ. ನನಗೆ ಅವಕಾಶವನ್ನು ಕೊಡಬೇಡ ಯಮಲೋಕಕ್ಕೆ ನಿನ್ನನ್ನು ಕರೆದೊಯ್ಯಲು.
ಮಹಾಪ್ರಭುಗಳೇ, ಮಹಾಪ್ರಭುಗಳೇ, ಇವರು ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸುತ್ತಿದ್ದಾರೆ ಪ್ರಭು. ಇವರನ್ನು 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 ನರಕಕ್ಕೆ ಒಯ್ಯೋಣವೇ ಪ್ರಭು?
ಬೇಡ ಮಗು, ಬೇಡ. ಇದೊಂದು ಸಾರಿ ಕ್ಷಮಿಸೋಣ ಈ ಮಗುವನ್ನು. ಏ ಮಗು, ನೀನು ಹೆಲ್ಮೆಟ್ ಧರಿಸದೆ ಗಾಡಿಯನ್ನು ಚಲಾಯಿಸಬೇಡ. ಏಕೆಂದರೆ ನಾನು ನಿನ್ನ ಹಿಂಬದಿ ಇರುತ್ತೇನೆ. ನೀನು ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ಮುಂದೊಂದು ದಿನ ನಿನಗೆ ಆಪತ್ತು ಆದರೆ ನಿನ್ನ ಹಿಂದೆ ನಾನು ಇರುತ್ತೇನೆ. ಏಕೆಂದರೆ ನಿನ್ನನ್ನು ಯಮಲೋಕಕ್ಕೆ ಒಯ್ಯಲು ನಿನ್ನನ್ನು ಯಮಲೋಕಕ್ಕೆ ಒಯ್ಯಲು ನನಗೆ ಅವಕಾಶವನ್ನು ಮಾಡಿಕೊಡಬೇಡ. ತಿಳಿಯಿತೆ? ನಿನ್ನ ಗಾಡಿಯ ಹಿಂಬದಿಯಲ್ಲಿ ನಾನು ಇರುತ್ತೇನೆ.
<laughs>